ಮಾನ್ಯ ಉಪಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ, ಗೃಹ ಮಂತ್ರಿಗಳು ಕರ್ನಾಟಕ ಸರ್ಕಾರ ಹಾಗೂ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ. ನಮಸ್ಕಾರ ಮಾನ್ಯ ಗೌರವಾನ್ವಿತರೆ. ಮಾನ್ಯ ಗೌರವಾನ್ವಿತರೆ, ಎಲೆಕ್ಷನ್ ಕಳೀತು, ಕೌಂಟ್ ಕೂಡ ಆಯಿತು. ಆದರೆ ಏನಾಯಿತು ಅನ್ನೋಂಥದ್ದು ನಿಮಗೂ ಗೊತ್ತಿದೆ, ಈ ದೇಶದ ಜನತೆಗೂ ಗೊತ್ತಿದೆ, ಅದರಲ್ಲೂ ನಿಮ್ಮ ಕರ್ನಾಟಕ ರಾಜ್ಯದ ಜನಗಳಿಗೂ ಗೊತ್ತಿದೆ. ವಿಷಯಕ್ಕೆ ಬರ್ತೀನಿ. ಮಾನ್ಯ ಗೌರವಾನ್ವಿತರೆ, ಉಚಿತ ವಿದ್ಯುತ್ ಕೊಟ್ವಿ, ಫ್ರೀ ಬಸ್ ಕೊಟ್ವಿ, ಮಹಿಳೆಯರಿಗೆ ಎರಡೆರಡು ಸಾವಿರ ಕೊಟ್ವಿ, ಆದರೂ ಜನ ನಮಗೆ ಓಟ್ ಹಾಕ್ಲಿಲ್ಲ. ಎಲ್ಲೋ ತಪ್ಪು ನಡೆದಿದೆ, ಏನು ತಪ್ಪಾಗಿರ್ಬೋದು, ಜನ ಯಾಕೆ ಹೀಗೆ ಮಾಡಿದ್ರು ಅನ್ನೋಂಥದ್ದು ಈಗಾಗಲೇ ನಿಮ್ಮ ತಲೆಗೆ ಯೋಚನೆ ಬಂದಿರುತ್ತೆ. ಯಾಕೆ ಹೀಗೆ ಮಾಡಿದ್ರು ಅನ್ನೋದಕ್ಕೆ ಒಂದು ಸಣ್ಣ ನೂರಕ್ಕೆ ಶೇಕಡ ಒಂದು ಎರಡು ಪರ್ಸೆಂಟ್ ಇರ್ಬೋದೇನೋ, ಎರಡು ಪರ್ಸೆಂಟ್ ಮಾಹಿತಿ ನನ್ನ ಹತ್ರ ಯಾಕೆ ಹಿಂಗೆ ಆಗಿರ್ಬೋದು ಅನ್ನೋದಕ್ಕೆ. ಯಾಕಂದರೆ ಉದಾಹರಣೆ ನಾನು ಕಣ್ಣಲ್ಲಿ ನೋಡಿದ್ದೀನಿ, ಆ ಕಾರಣಕ್ಕೆ ತಿಳಿಸ್ತಾ ಇದ್ದೀನಿ ಮಾನ್ಯ ಗೌರವಾನ್ವಿತರೆ. ವಿಷಯಕ್ಕೆ ಬರ್ತೀನಿ. ಮಾನ್ಯ ಉಪಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಹಾಗೂ ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾದ ಡಿ ಕೆ ಶಿವಕುಮಾರ್ ಸರ್, ಸಣ್ಣ ವಿಷಯ ಇದೆ, ನಿಮಗೆ ತಿಳಿಸ್ಲೇಬೇಕು ನಾನು ಇದನ್ನು. ಯಾಕಂದರೆ ತಪ್ಪು ಯಾರು ತಿಳಿಸಿದ್ರೇನು, ತಪ್ಪು ತಪ್ಪೆ. ತಪ್ಪು ತಿದ್ಕೊಳ್ಳೋಕ್ಕೆ ನೀವಾದರೂ ಸರಿ, ನಾನಾದರೂ ಸರಿ, ಆಗ್ತಿರೋ ಅನ್ಯಾಯನ ತಡೆಯೋಕ್ಕೆ ನೀವೇ ಆಗಬೇಕು. ನಾವು ಮಾಡಿದ್ರೆ ಕಠಿಣ ಕಾನೂನು ಕ್ರಮ ಜರುಗಿಸಲಾಗುವುದು ಅಂತ ತಾವೇ ಸ್ಟೇಟ್ಮೆಂಟ್ ಕೊಡ್ತೀರಾ. ಹಾಗಾಗಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ನಾನಿವತ್ತು. ವಿಷಯ ಏನು ಅಂತಂದರೆ, ಮಾನ್ಯ ಉಪಮುಖ್ಯಮಂತ್ರಿಗಳೇ, ಇಲ್ಲಿ ನೋಡಿ, ನಿಮ್ಮ ಬೆಂಗಳೂರು ನಗರದ ಬಸವನಗುಡಿ ಮಹಿಳಾ ಪೊಲೀಸ್ ಠಾಣೆಯ ಕರ್ಮಕಾಂಡ ಯಥೇಚ್ಛವಾಗಿ ಸಾಕಷ್ಟು ನನ್ನಲ್ಲಿವೆ. ಏನು ಕರ್ಮಕಾಂಡ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೇಳ್ತೀನಿ. ಈ ವಿಡಿಯೋ ನಿಮಗೆ ತಲುಪುತ್ತೋ ತಲುಪಲ್ವೋ ಅದು ನನಗೆ ಗೊತ್ತಿಲ್ಲ, ಆದರೆ ಈ ವಿಡಿಯೋ ನೋಡ್ತಾ ಇರೋಂತಹ ವೀಕ್ಷಕರು ಯಾರಿದ್ದೀರಿ, ದಯವಿಟ್ಟು ಆದಷ್ಟು ನಿಮ್ಮ ಕೈಲಾದಷ್ಟು ಶೇರ್ ಮಾಡಿ. ಮಾನ್ಯ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಹಾಗೂ ಪ್ರಧಾನಮಂತ್ರಿಗಳಿಗೆ ತಲುಪೋವರೆಗೂ ಕೂಡ ಶೇರ್ ಮಾಡ್ತಾನೆ ಇರಿ. ಯಾಕಂದರೆ ಇದು ನನ್ನ ಒಬ್ಬನ ವಿಷಯ, ನಾನು ಖಂಡಿತವಾಗಿ ಇಲ್ಲಿ ನಾನು ಹೇಳ್ಕೊಂತಲ್ಲ. ಯಾಕಂದರೆ ನನ್ನ ಹತ್ರ ಇವತ್ತು ಆರುನೂರ ಐವತ್ತು ಜನದ ರಿಪೋರ್ಟ್ ಇದೆ.
ಇವ್ರಿಗೆಲ್ಲ ಅನ್ಯಾಯ ಆಗಿದೆಯಲ್ಲ, ನ್ಯಾಯ ಕೊಡ್ಸೋಂತಹ ಕೆಲಸ ಯಾರು ಮಾಡ್ತಾರೆ ಮಾನ್ಯ ಉಪಮುಖ್ಯಮಂತ್ರಿಗಳೇ? ಕರೆಂಟ್ ಕೊಟ್ವಿ, ನೀರು ಕೊಟ್ವಿ, ದುಡ್ಡು ಕೊಟ್ವಿ, ಫ್ರೀ ಬಸ್ ಕೊಟ್ವಿ ಅನ್ನೋಂಥದ್ದಲ್ಲ. ಜನಗಳಿಗೆ ಫಸ್ಟು ನೆಮ್ಮದಿಯೇ ಮುಖ್ಯ. ಆ ನೆಮ್ಮದಿನೇ ಕಿತ್ಕೊಳ್ತಾ ಇರುವಂತಹ ಕೆಲಸ ಈ ಬಸವನಗುಡಿ ಮಹಿಳಾ ಪೊಲೀಸ್ ಸ್ಟೇಷನ್ ನಡೀತಾ ಇದೆ. ನನಗೆ ತಿಳಿದಿರೋದು ಇದೊಂದು. ಮುಂದಿನ ದಿನಗಳಲ್ಲಿ ತೆಗಿತೀನಿ, ನಾನು ಬಿಡಲ್ಲ ಯಾವುದು, ಖಂಡಿತ ತೆಗಿತೀನಿ. ಯಾಕಂದರೆ ಒಂದು ಸ್ಟೇಷನಲ್ಲಿ ಇಷ್ಟು ಏನು ಅಂತ ಅರ್ಥ ಆಗಲಿಲ್ಲ ಅಲ್ಲ ನಿಮಗೆ, ಹೇಳ್ತೀನಿ. ವಿಷಯಕ್ಕೆ ಬರ್ತೀನಿ ಮಾನ್ಯ ಗೌರವಾನ್ವಿತರೆ. I P C four ninety eight A ಇದನ್ನು ಮಹಿಳೆಯರಿಗೋಸ್ಕರ ಏನೋ ತಂದರು, ಹೌದು, ವರದಕ್ಷಿಣೆ ಕಿರುಕುಳ ನಿಲ್ ನಿಲ್ಸೋದಕ್ಕೋಸ್ಕರ. ಆದರೆ ಮಾನ್ಯ ಗೌರವಾನ್ವಿತರೆ, ಹೆಣ್ಮಕ್ಳು ನಿಜ ಕಂಪ್ಲೇಂಟ್ ಕೊಡ್ತಾರೋ ಸುಳ್ಳು ಕಂಪ್ಲೇಂಟ್ ಕೊಡ್ತಾರೋ ಗೊತ್ತಿಲ್ಲ, ಆದರೆ ಸ್ಟೇಷನಿಗೆ ಬಂದ ತಕ್ಷಣ ಎಫ್ ಐ ಆರ್ ಮಾಡಬೇಕು ಅನ್ನೋಂಥದ್ದು ಕಾನೂನು ಇದೆ. ಹಾಗಾಗಿ ಎಫ್ ಐ ಆರ್ ಕೂಡ ಮಾಡಿರ್ತಾರೆ. ಆದರೆ ಯಾವುದೇ ಕಾನೂನಲ್ಲಿ ಸೂಕ್ತ ವಿಚಾರಣೆ ತನಿಖೆ ಮಾಡ್ದಲೇ ದೋಷಾರೋಪ ಪಟ್ಟಿ ಮಾಡಿ ಅಂತ ಈವರೆಗೂ ನಾನೆಲ್ಲೂ ನೋಡಿಲ್ಲ, ನಿಮ್ಮ ಗಮನಕ್ಕೂ ಬಂದಿರುತ್ತೆ ಅಂದ್ಕೊಳ್ತೀನಿ ನಾನು. ಆದರೆ ಬಸವನಗುಡಿ ಮಹಿಳಾ ಪೊಲೀಸ್ ಸ್ಟೇಷನಲ್ಲಿ ಏನಾಗ್ತಾದೆ ಅಂದರೆ ಮಾನ್ಯ ಗೌರವಾನ್ವಿತರ, ಎಫ್ ಐ ಆರ್ ಏನೋ ಮಾಡ್ತಾರೆ, ಹೌದು, ಒಪ್ಕೊಳ್ಳೋಣ. ಆದರೆ ಯಾವುದೇ ತನಿಖೆ ವಿಚಾರಣೆ ಮಾಡ್ದಲೇ ನಾವು ಮಾಡಿದ ತನಿಖೆಯಿಂದ ಆರೋಪ ದೃಢಪಟ್ಟಿದೆ ಅಂತ ಸುಳ್ಳು ಚಾರ್ಜ್ ಶೀಟ್ ರೆಡಿ ಮಾಡಿ ಕಳಿಸ್ತಾರೆ. ಅದ್ರ ಜೊತೆಗೆ ಮಾನ್ಯ ಗೌರವಾನ್ವಿತರೆ, ನೇರ ವಿಷಯ ನೇರ ನೇರ ವಿಷಯ ಏನು ಅಂತಂದರೆ, ಸುಮಾರು ಒಂದು ಹತ್ತು ಜನ ಆದರೂ ಸರಿ, ನೂರು ಜನ ಆದರೂ ಸರಿ, ಇನ್ನೂರು ಜನ ಆದರೂ ಸರಿ ನಾವು ಎಫ್ ಐ ಆರ್ ಮಾಡ್ತೀವಿ ಅಂತಾರೆ. ಮಾಡಲಿ, ತೊಂದರೆ ಇಲ್ಲ. ಆದರೆ ಚಾರ್ಜ್ ಶೀಟ್ ಮಾಡ್ಬೇಕಾದ್ರೆ ಅವ್ರು ನೂರು ಜನ ಇನ್ನೂರು ಜನ ಎಲ್ಲಿದ್ದರು? ನಿಜವಾಗ್ಲೂ ಅವರು ಈ ಆರೋಪಕ್ಕೆ ಸಲ್ಲರ ಅಸಲ್ಲರ ಅಂತೇಳಿ ತನಿಖೆ ಮಾಡ್ದಲೆ ಎಷ್ಟು ಜನ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ಅಷ್ಟನ್ನು ಸೇರಿಸಿ ಕೋರ್ಟಿಗೆ ಕಳಿಸಿ ಸಾಯ್ರಿ ಅಂತಂದರೆ ಅವರು ಬೈಯೋದು ಪೊಲೀಸ್ನವರಿಗಲ್ಲ ಮಾನ್ಯ ಗೌರವಾನ್ವಿತರೆ, ಸರ್ಕಾರಕ್ಕೆ, ಗೃಹ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ನಿಮಗೆ. ಒಂದು ಉದಾಹರಣೆ ಕೊಡ್ತೀನಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ಮಾನ್ಯ ಗೌರವಾನ್ವಿತರೆ ಎಫ್ ಐ ಆರ್ ಸಂಖ್ಯೆ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಇಪ್ಪತ್ತಾರು, ಮೂವತ್ತೆಂಟು, ನಲವತ್ತೊಂದು, ನಲವತ್ತೆರಡು, ಐವತ್ತೊಂದು, ಐವತ್ತ್ಮೂರು, ಅರವತ್ತೊಂದು ಸೀರಿಯಲ್ ಆಗಿ ಏನಿದು, ಏನು ತನಿಖೆ ಮಾಡಿದ್ರು ಮಾನ್ಯ ಗೌರವಾನ್ವಿತರೆ? ಪ್ರತಿಯೊಂದು ಸೀರಿಯಲ್ ಆಗಿದ್ದಾವೆ. ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ತನಿಖೆ ಮಾಡ್ದಲೆ ಚಾರ್ಜ್ ಶೀಟ್ನ ಮಾಡಿ ಕೋರ್ಟಿಗೆ ಕಳಿಸಿದ್ರೆ ಹೇಗಿದು? ಇವನ್ನ ಪ್ರಶ್ನೆ ಮಾಡೋರು ಯಾರು ಇಲ್ವಾ? ದಯವಿಟ್ಟು ನೀವು ಏನು ತಪ್ಪಾಯ್ತು ಎಲ್ಲಿ ತಪ್ಪಾಯ್ತು ಅಂತ ಹುಡ್ಕೋಂಥ ಕೆಲಸ ಮಾಡಬೇಡಿ. ನನಗೆ ಸಿಕ್ಕಿರೋದು ಬಸವನಗುಡಿ ಸ್ಟೇಷನಲ್ಲಿ ಅಷ್ಟೇ. ದಯವಿಟ್ಟು ಕನ್ನಡ ನಾಡಿನಾದ್ಯಂತ, ಕರ್ನಾಟಕದಾದ್ಯಂತ I P C four ninety eight ಅಥವಾ ಬೇರೆ ಯಾವುದೇ ಕೇಸ್ ಆದರೂ ಸರಿ, ಫಾಲ್ಸ್ ಎಫ್ ಐ ಆರ್ ಎಲ್ಲಾಗಿದೆ, ಯಾಕಾಯಿತು, ಹೇಗಾಯಿತು, ಹೆಂಗಾಯಿತು, ಸೂಕ್ತ ವಿಚಾರಣೆ ಮಾಡಿದ್ದಾರಾ, ಮಾಡ್ದಲೇನೆ ಅಥವಾ ಮಾಡ್ದಲೇನೆ ಕೋರ್ಟಿಗೆ ಕಳಿಸಿದಾರಾ, ಇದೆಷ್ಟು ಅಮಾಯಕರು ನೊಂದಿದ್ದಾರೆ, ಎಷ್ಟು ಅಮಾಯಕರು ತೊಂದರೆ ಆಗಿದೆ, ಎಷ್ಟು ಜನ ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಾ ಇದ್ದಾರೆ. ಇಷ್ಟೆಲ್ಲ ಪರಿಣಾಮ ಮಾನ್ಯ ಗೌರವಾನ್ವಿತರೆ ಸರ್ಕಾರದ ಮೇಲೆ ಬೀಳುತ್ತೆ, ಎಲೆಕ್ಷನ್ ಟೈಮಲ್ಲಿ ವೋಟ್ ಮೇಲೆ ಬೀಳುತ್ತೆ. ದಯವಿಟ್ಟು ಗಮನ ಹರಿಸಿ. ನೀವು ಸಣ್ಣ ಪುಟ್ಟದೆಲ್ಲ ಸಣ್ಣ ಪುಟ್ಟದೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ಅಂತಲ್ಲ, ಒಂದು ಸಣ್ಣ ಗೆದ್ಲು ಹುಳ ಇಡೀ ಮರನೇ ತಿನ್ಬೋದು ಅಥವಾ ಇಡೀ ಮನೆಗೆ ಹತ್ಬೋದು. ಒಂದು ಸಣ್ಣ ಕ್ರಿಮಿಕೀಟ ಎಷ್ಟು ದೊಡ್ಡ ರೋಗನ ಈಗಾಗಲೇ ತಂತು ಅನ್ನೋದನ್ನ ಕೊರೋನಾ ಎಕ್ಸಾಂಪಲ್ ಇದೆ ನಿಮಗೆ. ಒಂದು ಸಣ್ಣ ಕ್ರಿಮಿಕೀಟ ಏನು ಬೇಕಾದರೂ ಮಾಡ್ಬೋದು ಅನ್ನೋದಕ್ಕೆ ನೋಡಿ ಈ ಥರದ ಸಾಕ್ಷಿ. ಒಂದು ಮನೆಯಲ್ಲಿ ಸರಿ ಆಯಿತು ಮನೆ ಗೌರವಾನ್ವಿತರು, ಹತ್ತು ಜನ ಮೇಲೆ ಕಂಪ್ಲೇಂಟ್ ಇತ್ತು, ವರ್ಷದಲ್ಲಿ ಇಪ್ಪತ್ತು ಜನ ಮೇಲೆ ಆದರೆ ಎಷ್ಟಾಯಿತು? ಆ ಇನ್ನೂರು ಓಟ್ ಏನಾಯಿತು ಅಂತ ಯೋಚನೆ ಮಾಡಿದ್ದೀರಾ? ಯಾರಿಂದ ಹಾಳಾಯಿತು ಅನ್ನೋದು ಯೋಚನೆ ಮಾಡಿದ್ದೀರಾ? ದಯವಿಟ್ಟು ಸ್ವಲ್ಪ, ನಾನು ನೂರಕ್ಕೆ ನೂರಷ್ಟು ಕೊಡಿ ಅಂತ ಇಲ್ಲ, ನೂರಕ್ಕೆ ಎರಡು ಪರ್ಸೆಂಟ್ ಆದರೂ ದಯವಿಟ್ಟು ಇದ್ರ ಕಡೆ ಗಮನ ಕೊಡಿ. ಯಾಕಂದರೆ ಈಗ ಚಾರ್ಜ್ ಶೀಟ್ ಆದಮೇಲೆ ಏನು ಮಾಡೋಕ್ಕಾಗಲ್ಲ. ಆದರೆ ನಿನ್ನೆ ಒಂದು ಉದಾಹರಣೆ ಕೊಡ್ತೀನಿ ಮಾನ್ಯ ಗೌರವಾನ್ವಿತ್ರೆ. ಈ ಠಾಣೆಗೆ ಸಂಬಂಧಪಟ್ಟ ಮೇಲಾಧಿಕಾರಿಗಳ ಹತ್ರ ಹೋಗಿ ಏನು ನಡೀತಿದೆ ಅಂತ ವಿಚಾರಣೆ ಮಾಡಿದ್ರೆ, ಕೋರ್ಟಿಗೆ ನಾವು ಬಂದು ಅವರು ತಪ್ಪು ಮಾಡಿದ್ದಾರೆ ಅಂತ ಹೇಳೋಕ್ಕಾಗುತ್ತಾ ಅನ್ನೋಂಥದ್ದು ಯಾರೋ ಹೆಸರು ವ್ಯಕ್ತಪಡಿಸೋದು ಬೇಡ ಅನ್ಕೋತೀನಿ ನಾನು. ಹಿರಿಯ ಅಧಿಕಾರಿ ನಾವು ಕೋರ್ಟಿಗೆ ಬಂದು ಹೇಳೋಕ್ಕಾಗುತ್ತಾ ಅನ್ನೋ ಪ್ರಶ್ನೆ ಮಾಡ್ತಾರೆ. ಆದರೆ ಕೋರ್ಟಿಗೆ ಬಂದು ಹೇಳೋಕ್ಕಾಗಲ್ಲ, ಹೌದು, ಆದರೆ ಅವ್ರ ಕಿರಿಯ ಅಧಿಕಾರಿಗಳು ಮಾಡ್ತಾ ಇರೋಂಥ ತಪ್ಪನ್ನ ತಿದ್ದಬೋದಲ್ವಾ? ಯಾಕೆ ಇದ್ರ ಕಡೆ ಗಮನ ಹರಿಸಲ್ಲ? ಈಗ ನನ್ನ ಪ್ರಕಾರ ನೂರಕ್ಕೆ ಒಂದು ಅಥವಾ ಎರಡು ಪರ್ಸೆಂಟು ಇದೇ ಕಾರಣ. ಯಾಕಂದರೆ ಈ ನೊಂದಿರೋರು ಮಾನ್ಯ ಸರ್ಕಾರಕ್ಕೆ ಬೈತಾರೆ ಹೊರತು ಪೊಲೀಸ್ನವ್ರಿಗೆ ಬೈಯಲ್ಲ. ಯಾಕಂದರೆ ಪೊಲೀಸ್ನವ್ರಿಗೆ ಕೆಲಸ ಕೊಟ್ಟಿರೋರು ನೀವಲ್ವಾ, ಪೊಲೀಸ್ನವ್ರು ಏನು ಮಾಡ್ತಾ ಇದಾರೆ ಅಂತ ನೋಡೋ ಕೆಲಸ ನಿಮ್ದಲ್ವಾ? ಯೋಚನೆ ಮಾಡಿ ಮಾನ್ಯ ಗೌರವಾನ್ವಿತರೆ. ಮುಂದಿನ ಸತಿ ದಯವಿಟ್ಟು ಆದಷ್ಟು ನಿಮ್ಮ ಬಗ್ಗೆ ಇಂಥವ್ರು ಈ ಕೆಲಸ ಮಾಡಿದ್ರು ಅನ್ನೋಂಥದ್ದನ್ನ ಹೆಸರುಳಿಯುತ್ತೆ, ಹೆಸರು ಉಳಿಬೇಕು ಅನ್ನೋಂಥದ್ದೇನಾದರೂ ನಿಮ್ಮ ಗಮನದಲ್ಲಿ ಏನಾದ್ರು ಇದ್ದರೆ ದಯವಿಟ್ಟು ಸ್ವಲ್ಪ ಈ ಕಡೆ ಗಮನ ಕೊಡಿ. ಎಷ್ಟೋ ಅಮಾಯಕರು ಪುಟ್ಟ ಪುಟ್ಟ ಮಕ್ಕಳು ಕಳ್ಕೊತಾ ಇದ್ದಾರೆ, ಎಷ್ಟೋ ವಯೋವೃದ್ಧರು ಕೋರ್ಟ್ಗಲೀತಾ ಇದ್ದಾರೆ. ಆದರೆ ಇದ್ಯಾವುದು ನಿಮ್ಮ ಆರಕ್ಷರ ಆರಕ್ಷಕರ ಕಣ್ಣಿಗೆ ಕಾಣ್ತಾ ಇಲ್ವೇ? ಯಾಕೆ? ಏನು ಏನಿದು? ಯಾವುದು ಇದು ಕೇಸು ರೀ? ಯಾವುದು ಅಲ್ಲ. ಸತ್ಯನ ಸುಳ್ಳ ಹೋಗ್ಲಿ ಸ್ಟೇಷನಿಗೆ ಕರೆಸಿ ವಿಚಾರಣೆ ಮಾಡಿದ್ರೆ ಯಾರು ಸತ್ಯ ಯಾರು ಸುಳ್ಳು ಅಂತ ನೋಡ್ದಲೆ ನಿಮ್ಮ ಆರಕ್ಷಕರು ಇದ್ದಕ್ಕಿದ್ದಂಗೆ ತಗೊಂಡೋದ್ರಂತೆ, ಅವ್ರು ಬಂದ್ರಂತೆ, ಕಂಪ್ಲೇಂಟ್ ಕೊಟ್ರಂತೆ, ಕೋರ್ಟಿಗೆ ಕಳಿಸ್ಬಿಟ್ರಂತೆ. ಸರಿ, ಕೋರ್ಟ್ ಅಂದ್ರೆ ಸುಲಭನಾ? ಎಲ್ಲಿಂದ ಆಗ್ತದೆ ತಪ್ಪು ನೋಡಿ. ಇವರಿಂದ ಅನ್ಯಾಯಕ್ಕೊಳಗಾದವರು ಈಗಲ್ಲ, ಇನ್ನು ಯಾವುದೇ ಎಷ್ಟೇ ಕಾಲ ಬಂದ್ರೂ ಸರ್ಕಾರದ ಮೇಲೆ ಪರಿಣಾಮ ಬೀರುತ್ತೆ ಹೊರತು ನಾನು ಒಂದು ಸರ್ಕಾರದ ಪರ ಮಾತಾಡ್ತಾ ಇಲ್ಲ ಅಥವಾ ಒಂದು ಪಕ್ಷದ ಪರ ಮಾತಾಡ್ತಾ ಇಲ್ಲ. ಈ ಆಡಳಿತ ಪಕ್ಷ ಯಾವಾಗ ಯಾರಿದ್ದೀರಾ ಇವಾಗ ದಯವಿಟ್ಟು ಎಚ್ಚೆತ್ಕೊಳ್ಳಿ.
ಎಚ್ಚೆತ್ಕೊಳ್ಳಿ ದಯವಿಟ್ಟು. ನಾವು ಬಸ್ ಫ್ರೀ ಕೊಟ್ವಿ, ನಾವು ಬೈಕ್ ಫ್ರೀ ಕೊಟ್ವಿ, ಕಾರ್ ಫ್ರೀ ಕೊಟ್ವಿ, ನಾವು ಸೈಕಲ್ ಕೊಟ್ವಿ, ನಾವು ಉಚಿತ ಅನ್ನದಾಸೋಹ ಕೊಟ್ವಿ, ಸ್ಕೂಲ್ ಮಕ್ಕಳಿಗೆ ಕರೆಂಟ್ ಕೊಟ್ವಿ ಅನ್ನೋಂಥದ್ದಲ್ಲ. ಸ್ಕೂಲ್ ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳು, ದೊಡ್ಡ ದೊಡ್ಡ ಮಕ್ಕಳು, ಎಲ್ಲರೂ ಜೀವನೇ ಅಲ್ವಾ? ಚಿಕ್ಕ ಮಕ್ಳಿಗೆ ಹದಿನೆಂಟು ವರ್ಷ ಆಗಲ್ವಾ? ಓಟ್ ಹಾಕಲ್ವಾ? ಯೋಚನೆ ಮಾಡಿದ್ದೀರಾ? ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ದಯವಿಟ್ಟು ಆದಷ್ಟು ಸೂಕ್ತ ನಿರ್ದೇಶನ ಕೊಡಿ ನಿಮ್ಮ ಮಹಿಳಾ ಪೊಲೀಸ್ ಠಾಣೆಗಳಿಗೆ. ಯಾವುದೇ ವಿಚಾರಣೆ ತನಿಖೆ ಇಲ್ದಲೆ ಏಕಾಏಕಿ ಎಫ್ ಐ ಆರ್ ಮಾಡಬೇಡಿ ಅಥವಾ ಏಕಾಏಕಿ ದೋಷಾರೋಪ ಪಟ್ಟಿ ಮಾಡಬೇಡಿ ಅಂತೇಳಿ ಸೂಕ್ತ ನಿರ್ದೇಶನ ಕೊಡಿ. ಅಥವಾ ಮಾನ್ಯ ಗೃಹ ಸಚಿವರೇ, ಮಾನ್ಯ ಉಪಮುಖ್ಯಮಂತ್ರಿಗಳೇ, ಮಳೆ ಬಂದು ಅಲ್ಲಿ ಹಾನಿ ಆಯಿತು ಇಲ್ಲಿ ಹಾನಿ ಆಯಿತು ಅಂತೇಳಿ ಸಿಟಿ ರೌಂಡ್ಸ್ ಹೋಗ್ತೀರಲ್ಲ, ಅದೇ ಥರ ಒಮ್ಮೆ ಮಹಿಳಾ ಪೊಲೀಸ್ ಸ್ಟೇಷನ್ಗಳಿಗೆ ಭೇಟಿ ಕೊಡಿ ಯಾವತ್ತಾದರೂ. ಅಲ್ಲಿ ನಡೀತಾ ಇರೋದು ಅಕ್ರಮ ಹೇಗಿದೆ ಅಂದರೆ ಈ ಸಂತೆಗಿಂತ ಹೆಚ್ಚಾಗೋಗಿದೆ ರೀ, ಅಲ್ಲಿ ಸಂತೆಗಿಂತ ಹೆಚ್ಚಾಗೋಗಿದೆ. ಉದಾಹರಣೆಗೆ ಅದು ಬಸವನಗುಡಿ ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ನೋಡ್ರಿ, ಕರ್ಮ ಕರ್ಮ ಕಾಂಡ ಅದು, ಕರ್ಮ ಅಲ್ಲ. ಅಲ್ಲಿರೋ ಆರಕ್ಷಕರಿಗೆ ಎರಡು ಹೇಗೆ ಬರೆಯೋದು, ಮೂರು ಹೇಗೆ ಬರೆಯೋದು ಅನ್ನೋಂಥದ್ದು ಗೊತ್ತಿಲ್ಲ. ಇಪ್ಪತ್ತೇಳು ದೊಡ್ಡದ ಇಪ್ಪತ್ತೊಂಬತ್ತು ದೊಡ್ಡದ ಅನ್ನೋಂಥದ್ದು ಗೊತ್ತಿರಲ್ಲ. ನಾವು ಮಾಡಿದ ತನಿಖೆಯಿಂದ ಆರೋಪ ದೃಢಪಟ್ಟಿದೆ ಅಂತ ಕಂಪ್ಯೂಟರ್ ಟೈಪ್ ಮಾಡಿ ಮನೆ ಕಳಿಸ್ತಾರೆ. ಅದನ್ನೇ ರೈಟಿಂಗಲ್ಲಿ ಬರ್ಸಿ ಮನೆ ಗೌರವಾನ್ವಿತ ಬರೀತಾರ ನೋಡಿ ಅವ್ರುಗಳು. ಅವ್ರಿಗೆ ಕೆಲಸ ಯಾರು ಕೊಟ್ಟರು, ಯಾವ ಸರ್ಕಾರದಲ್ಲಿ ಅವ್ರ ಕೆಲಸ ತಗೊಂಡ್ರು, ಅವ್ರಿಗೆ ಏನು ನೋಡಿ ಕೆಲಸ ಕೊಟ್ಟರು, ಅಥವಾ ಇದು ಮಾನ್ಯ ನ್ಯಾಯಾಲಯ ಗಮನಕ್ಕೆ ಬರ್ತಾ ಇಲ್ವೋ ಏನೋ, ಇದನ್ನ ಯಾರ ಹತ್ರ ಹೇಳ್ಕೋಬೇಕು ಹೇಳ್ಕೋಬಾರ್ದು ಅನ್ನೋಂಥದ್ದು. ಇದರಿಂದ ನೊಂದಿರೋಂತಿಷ್ಟು ಜನಗಳೇನಿದ್ದಾರೆ ಇವರಿಗೂ ಅವ್ರಿಗೆ ಯಾವುದೂ ಉತ್ತರ ಸಿಕ್ಕಿರಲ್ಲ. ಮಾನಸಿಕವಾಗಿ ಪ್ರತಿಯೊಬ್ಬರು ಕುಗ್ಗೋಗಿದ್ದಾರೆ. ನಾನು ನೂರಕ್ಕೆ ನೂರು ಸವಾಲಾಗ್ತೀನಿ ಮಾನ್ಯ ಗೌರವಾನ್ವಿತರೆ. ಇಲ್ಲಿ ಎಷ್ಟು ಫಾಲ್ಸ್ ಎಫ್ ಐ ಆರ್ಗಳಾಗಿದ್ದಾವೆ, ಎಷ್ಟು ಕಂಪ್ಲೇಂಟ್ ಆಗಿದ್ದಾವೆ, ಅವರು ಈವರೆಗೂ ಓಟ್ ಹಾಕಿಲ್ಲ, ಮುಂದೇನು ಹಾಕಲ್ಲ ಅವರು. ದಯವಿಟ್ಟು ನಾನು ಇದನ್ನು ಹೇಗೆ ವಿವರಣೆ ಕೊಡಬೇಕು ಅನ್ನೋಂಥದ್ದು ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಅಷ್ಟು ಹೊಲಸಾಗೋಗಿದೆ ಇದು. ಅರ್ಥ ಇದೆಯಾ? ಹೋಲ್ಸೇಲಾಗಿ ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಸರಿ, ನಾಲ್ಕು ಫಾಲ್ಸ್ ಎಫ್ ಆರ್ ಆಯ್ತಲ್ಲ, ಹತ್ತೊಂಬತ್ತೈದು ಹಿಂಗೆ ಆಗ್ಬಾರ್ದು, ಸರಿಯಾದ ರೀತಿ ತನಿಖೆ ಮಾಡೋಣ ಅಂತೇಳಿ ಆ ಆರಕ್ಷಕರು ಗೊತ್ತಾಗ್ಲಿಲ್ವಾ? ನಮಗೇನು ಬಿಡಿ, ಸರ್ಕಾರ ಇದೆ, ಯಾವ ಸರ್ಕಾರ ಬಂದು ನಮಗೆ ಸಂಬಳ ಕೊಡ್ತಾರೆ, ನಾವು ಸಂಬಳ ತಗೊಂತೀವಿ ಮಾಡ್ತೀವಿ ಅಂತೇಳಿ ಇರ್ಬೋದೇನೋ. ಆದರೆ ನಿಮ್ಮಂಥವ್ರು ದಯವಿಟ್ಟು ಸೂಕ್ತ ಗಮನ ಕೊಡಿ ಇದ್ರ ಕಡೆ. ಯಾಕಂದರೆ ಒಂದ್ಸತಿ ಆಗೋದ್ಮೇಲೆ ಈಗ ನೀವೇ ಆಗಲಿ, ನಾನೇ ಆಗಲಿ, ಅಥವಾ ಮತ್ತೊಬ್ಬರೇ ಆಗಲಿ ಕೋರ್ಟಿಗೆ ಹೋಗಲೇಬೇಕು. ಆದರೆ ಕೋರ್ಟಿಗೆ ಹೋಗೋಕ್ಕೂ ಮುಂಚೆ ಸತ್ಯನ ಸುಳ್ಳ ಅಂತ ಸೂಕ್ತ ರೀತಿ ತನಿಖೆಯಾಗಿ ಹೋದ್ರೇ ಅದು ಸರಿ. ಇವ್ರುಗಳಿಗೆ ನೀವು ಕೈಯಿಂದ ಸಂಬಳಗಳು ಕೊಟ್ಕೊಂಡು ಇವ್ರುಗಳು ಮಾಡ್ತಾ ಇರೋ ಅರಪ್ರಜ್ಞಾವಸ್ಥೆ ಕೆಲಸಕ್ಕೆ ಜನಗಳನ್ನ ಮನಸ್ಸು ನೋಸ್ಕೊಂಡು ಈ ಕಡೆ ಮುಟ್ಲಿಲ್ಲ ಮುರಿಲಿಲ್ಲ ಕಣ್ಣಿಗೆ ಬಂದು ಹೊಡಿತು ಅನ್ನೋ ಪರಿಸ್ಥಿತಿ ಇವತ್ತು ನಿಮಗೆ ಬಂದು ಕೂತಿದೆ ಅಲ್ವಾ? ದಯವಿಟ್ಟು ಸೂಕ್ತ ರೀತಿ ಗಮನ ಕೊಡಿ, ಗಮನ ಹರಿಸಿ. ಇದೊಂದೇ ಸ್ಟೇಷನ್ ನಾನು ಹೇಳ್ತಾ ಇಲ್ಲ ನಿಮಗೆ, ಎಲ್ಲಿ ಸ್ಟೇಷನ್ಗಳಿದೆ ಮಹಿಳಾ ಪೊಲೀಸ್ ಸ್ಟೇಷನ್ಗಳು ಅವ್ರಿಗೆಲ್ಲ ಸೂಕ್ತ ನಿರ್ದೇಶನ ಕೊಡಿ. ಯಾಕಂದರೆ I P C four ninety eight ಅನ್ನೋದು ಮಾನ್ಯ ಘನ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ ಲೀಗಲ್ ಟೆರರಿಸಮ್ ಅಂತ. ಅದಕ್ಕೆ ನಿಮ್ಮ ಆರಕ್ಷಕರು ಕೈ ಜೋಡಿಸಿ ಇನ್ನೂ ದೊಡ್ಡದು ಮಾಡೋದು ಬೇಡ ಅಂತ ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಕೂಲಂಕುಷವಾಗಿ ತನಿಖೆ ಮಾಡಿ ದೋಷಾರೋಪ ಪಟ್ಟಿ ಸಿದ್ಧಪಡಿಸಿ ಅಂತ ಸೂಕ್ತ ನಿರ್ದೇಶನ ಕೊಡಿ. ಹಾಗೂ ಇದನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ ವೀಕ್ಷಕರು, ದಯವಿಟ್ಟು ಆದಷ್ಟು ಶೇರ್ ಮಾಡಿ, ನೊಂದಿರೋರಿಗೆ ಸಹಾಯ ಆಗಲಿ, ಅವ್ರು ಕೂಡ ನಂತರ ಕೆಲಸಗಳನ್ನ ಮಾಡೋದನ್ನ ನೋಡಲಿ, ಅವರು ಕೂಡ ಮಾಡಲಿ. ಯಾಕಂದರೆ ಅನ್ಯಾಯ ನ್ಯಾಯನ ಮೆಟ್ಟಿ ಯಾವತ್ತೂ ನಿಲ್ಲಬಾರ್ದು, ನಿಂತರೆ ಅದು ಶ್ರೇಯಸ್ಸಲ್ಲ. ನಮಸ್ಕಾರ.